Hi hello welcome back to Ramya World. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಇವತ್ತು ಹೊಸ ಟಾಪಿಕ್ ಬಂದು ಬ್ರಾಸ್ಲೈಟ್ಸ್. ಸೊ ಬ್ರಾಸ್ಲೈಟ್ಸು ಯಾವೆಲ್ಲ ಲೈಟ್ ವೆಯ್ಟಲ್ಲಿ ಯಾವೆಲ್ಲ ಕಲೆಕ್ಷನ್ಸ್ ಇದೆ, ಯಾವೆಲ್ಲ ನ್ಯೂ ಡಿಸೈನ್ಸ್ ಬಂದಿದೆ ಮಾರ್ಕೆಟ್ಗೆ ಅನ್ನೋದನ್ನು ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಸಹ ಪ್ರೆಸ್ ಮಾಡಿ. ಸೊ ಎಲ್ಲ ಹೊಸ ವೀಡಿಯೋಸ್ಗಳು ನೋಟಿಫಿಕೇಷನ್ ಸಹ ಬರುತ್ತೆ. ಸೊ ಬನ್ನಿ ಹಾಗಾದರೆ ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ. ಈಗ ನೋಡ್ತಿರೋ ಅಂಥ ಬ್ರಾಸ್ಲೆಟ್ ಬಂದು ಸೊ ಇದು ನಿಮಗೆ ಜಸ್ಟ್ ಲೈಟ್ ವೆಯ್ಟಲ್ಲಿ ಬರುತ್ತೆ. Two grams five ninety milli ಬರುತ್ತೆ, ಅಂದರೆ ಟೂ ಆ್ಯಂಡ್ ಹಾಫ್ ಗ್ರಾಮ್ಸಲ್ಲಿ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಸ್ಮಾಲ್ ಚೈನ್ಸ್ ಥರ ಕೊಟ್ಟು ಸೊ ಅಲ್ಲಲ್ಲಲ್ಲಿ ಸ್ಟೋನ್ಸ್ ಕೊಟ್ಟಿದ್ದಾರೆ. ಸೊ ಆಫೀಸ್ ವೇರ್ಗೆಲ್ಲ ತುಂಬ ಯೂಸ್ಫುಲ್ಲಾಗಿ ವೇರ್ ಮಾಡ್ಬೋದು. ಸೊ ಹಾಗೆ ಲಾಕ್ ಸಿಸ್ಟಮ್ಸು ಅಷ್ಟೇ ಈಗಿರೋಂಥ ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡ್ತಿರೋಂಥ ಬ್ರಾಸ್ಲೈಟು ಸೊ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಸೊ ಅದ್ರ ಜೊತೆಗೆ ವೆಯ್ಟಲ್ಲೂ ಸಹ ವೇರಿಯೇಷನ್ ಆಗುತ್ತೆ. ಇದು ನೋಡ್ಬೋದು, ಇದು ಫುಲ್ಲು ಲೀಫ್ ಡಿಸೈನ್ ಬಂದಿದೆ. ಇದೆಲ್ಲ ನಿಮಗೆ ಗೋಲ್ಡಲ್ಲೇ ಬಂದಿರೋಂಥ ಲೀಫ್ ಡಿಸೈನು, ಲಾಕ್ ಸಿಸ್ಟಮ್ಮು ಇದೆ. ಸೊ ಇದ್ರ ವೆಯ್ಟ್ ಬಂದು ಅರೌಂಡ್ ನಿಮಗೆ four grams seven forty milli ಬರುತ್ತೆ. ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಜಸ್ಟ್ ಒಂದು ಚೈನ್ ಥರ ಇದೆ. ಸೊ ಕೆಲವೊಬ್ಬರಿಗೆ ಸಿಂಪಲ್ಲಾಗಿ ವೇರ್ ಮಾಡಬೇಕು ಬ್ರಾಸ್ಲೈಟ್ಸ್ನ, ಆಫೀಸು ಯೂಸ್ಗೆ ಆಗಿರ್ಬೋದು, ಕಾಲೇಜ್ಗಾಗಿರ್ಬೋದು ಅಂತ ತುಂಬ ಆಸೆ ಇರುತ್ತೆ. ಸೊ ಅವ್ರಿಗೆಲ್ಲ ಈ ಕಲೆಕ್ಷನ್ಸು ತುಂಬ ಮ್ಯಾಚ್ ಆಗುತ್ತೆ. ಸೊ ಇದ್ರ ವೆಯ್ಟ್ ಬಂದು ನಿಮಗೆ around two grams four ninety milli, ಅಂದರೆ ಅಪ್ರಾಕ್ಸ್ ಕರೆಕ್ಟಾಗಿ ಟೂ ಆ್ಯಂಡ್ ಹಾಫ್ ಗ್ರಾಮ್ಸ್ಗೆ ಮಾಡಿಸ್ಕೊಬೋದು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಅಮೇಝಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇದೆಲ್ಲೆಲ್ಲ ಫುಲ್ಲು ಗೋಲ್ಡೇ ಇದೆ. ಸೊ ಡಿಸೈನು ಚೇಂಜಸ್ ಇರೋದ್ರಿಂದ ಇದ್ರ ವೆಯ್ಟು ಸಹ ವೇರಿಯೇಷನ್ಸ್ ಆಗುತ್ತೆ. ಸೊ ಇದು ವೆಯ್ಟ್ ಬಂದು ಅರೌಂಡ್ ನಿಮಗೆ seven grams five sixty milli ಬರುತ್ತೆ, ಅಂದರೆ ಸೆವೆನ್ ಆ್ಯಂಡ್ ಹಾಫ್ ಗ್ರಾಮ್ಸಲ್ಲಿ ಬರೋವಂಥ ಡಿಸೈನು. ಸೊ ಇದು ತುಂಬ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡ್ತಿರೋಂಥ ಡಿಸೈನ್ ಇದ್ರ ವೆಯ್ಟ್ ಬಂದು ನಿಮಗೆ around five grams six sixty milli ಬರುತ್ತೆ. So five and half grams above ಬರುತ್ತೆ. ಸೊ ಇದು ಅಷ್ಟೇ ನಿಮಗೆ ಗು ಫುಲ್ಲು ಗೋಲ್ಡಲ್ಲಿ ಬಂದಿರೋಂಥ ಕಲೆಕ್ಷನು. ಎಲ್ಲಿ ನಿಮಗೆ ಸ್ಟೋನ್ಸ್ ಇದಿಲ್ಲ, ಸೊ ಎಲ್ಲ ಫುಲ್ಲು ಗೋಲ್ಡೇ ಇದೆ. ಸೊ ಲಾಕ್ ಸಿಸ್ಟಮ್ಮು ಅಷ್ಟೇ ನಿಮಗೆ ನೀಟಾಗಿ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ನಾವು ಆಫೀಸ್ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಸ್ಯಾರೀಸ್ಗೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲೇಡೀಸು ಯೂಸ್ ಮಾಡಿದ್ರೆ. ಸೊ ತುಂಬ ಎಲಿಗೆಂಟು ಲುಕ್ ಕೊಡುತ್ತೆ, ಒಂಥರ ಡಿಸೆಂಟು ಲುಕ್ ಕೊಡುತ್ತೆ. ಸೊ ಕೆಲವೊಬ್ರಿಗೆ ಇನ್ನೂ ಸಿಂಪಲ್ ಆಗಿರಬೇಕು, ಜಸ್ಟ್ ಒಂದು ಸ್ಟೋನ್ ಬಂದು ಆ ಕಡೆ ಈ ಕಡೆ ಲೇಯರ್ ಥರ ಚೈನ್ಸ್ ಬಂದಿರೋ ಅಂಥದ್ದು ಅಂದರೆ ಸೊ ಇದು ನೋಡ್ಬೋದು. ಸೊ ಇದು ಅರೌಂಡ್ ನಿಮಗೆ two grams four seventy milli ಬರುತ್ತೆ. ಸೊ ಮಧ್ಯದಲ್ಲಿ ಒಂಥರ ಹಾರ್ಟ್ ಶೇಪ್ ಬಂದು ಫ್ಲವರ್ ಬಂದಿದೆ. ಸೊ ಆ ಕಡೆ ಈ ಕಡೆ ಎಲ್ಲ ನಿಮಗೆ ಸಿಂಪಲ್ ಚೈನ್ ಬಂದಿರೋ ಅಂಥ ಕಲೆಕ್ಷನ್ನು. ಸೊ ಲೈಟ್ ವೆಯ್ಟಾಗಿ ಇದೆ. ಸೊ ನೆಕ್ಸ್ಟ್ ನೋಡ್ತಿರೋ ಅಂಥ ಡಿಸೈನು. ಸೊ ತುಂಬ ಡಿಸೈನ್ಸ್ನ ನಾನು ತೋರಿಸ್ತಾ ಇದ್ದೀನಿ ಅಟ್ ಎ ಟೈಮೇ, ನೋಡ್ತಾ ಇರ್ಬೋದು ನೀವು. ಸೊ ಎಷ್ಟೆಲ್ಲ ಡಿಸೈನ್ಸ್ ಇದೆ, ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ ಅಂದ್ಬಿಟ್ಟು. ಸೊ ಇದರಲ್ಲಿ ಫಸ್ಟು ಫಿಶಸ್ದೆಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಅದ್ರ ತಕ್ಕನಂಗೆ ಪ್ರೈ ವೆಯ್ಟಲ್ಲೂ ವೇರಿಯೇಷನ್ಸ್ ಆಗುತ್ತೆ. ವೆಯ್ಟ್ ವೇರಿಯೇಷನ್ ಆಗಿದ ತಕ್ಷಣ ಆಟೋಮೆಟಿಕ್ ಪ್ರೈಸ್ ವೇರಿಯೇಷನ್ಸ್ ಆಗೇ ಆಗುತ್ತೆ.
ಸೊ ಮೇಲೆ ಸ್ಕ್ರಾಲ್ ಆಗ್ತಿರೋಂಥ ನಂಬರ್ಗೆ ನೀವು ವಿಡಿಯೋ ಕಾಲ್ ಆರ್ ವಾಟ್ಸಪ್ ಮುಖಾಂತರ ಆರ್ಡರ್ನ ಪ್ಲೇಸ್ ಮಾಡ್ಬೋದು. All over India courier all over India courier facility ಸಹ ಅವೈಲಬಲ್ ಇದೆ. ನಿಯರ್ ಬೈ ಇರೋರು ಶಾಪ್ಗೆ ವಿಸಿಟ್ ಮಾಡಿ ಸಹ ಪರ್ಚೇಸ್ ಮಾಡ್ಬೋದು. ನೋಡ್ತಿರೋಂಥ ಡಿಸೈನು ಇದು ಒಂದು ನಿಮಗೆ ಟೂ ಲೇಯರ್ಸಲ್ಲಿ ಬರೋಂಥ ಬ್ರಾಸ್ಲೈಟ್ಸು. ಸೊ ಮಧ್ಯದಲ್ಲೆಲ್ಲ ಸ್ಟೋನ್ಸ್ ಕೊಟ್ಟಿದ್ದಾರೆ, ನಿಮಗೆ ಫ್ಲವರ್ ಥರ ಕೊಟ್ಟು ಸ್ಟೋನ್ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ಡಿಸೈನ್ಸ್ ಕಲೆಕ್ಷನ್ಸ್ ಯಾವ ಥರ ಇದೆ ಅಂದ್ಬಿಟ್ಟು. ಸೊ ಆ ಕಡೆ ಎಲ್ಲ ಇದು ಅಷ್ಟೇ ನಿಮಗೆ ಲಾಕಿಂಗ್ ಸಿಸ್ಟಮೇ ಕೊಟ್ಟಿದ್ದಾರೆ. ಸೊ ಇದ್ರ ವೆಯ್ಟ್ ಬಂದು ಅಪ್ರಾಕ್ಸ್ ನಿಮಗೆ six gram six gram three seventy milli ಬರುತ್ತೆ. ಸೊ ಅಂದರೆ six six grams around six and half grams ಒಳಗಡೆನೆ ಬರೋಂಥ ಕಲೆಕ್ಷನ್ನು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ತುಂಬ ಎಲಿಗೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇದು ವೆಯ್ಟಲ್ಲೂ ಸಹ ವೇರಿಯೇಷನ್ ಆಗುತ್ತೆ. ಒಂದು ಪ್ಲೇನ್ ಬಂದು ಮತ್ತು ನೆಕ್ಸ್ಟು ಸ್ಟೋನ್ ಬಂದು ಅದ್ರ ಕೆಳಗಡೆ ಹಾರ್ಟ್ ಡಿಸೈನ್ ಬಂದಿರೋಂಥ ಕಲೆಕ್ಷನ್ನು. ಲಾಕಿಂಗ್ ಸಿಸ್ಟಮ್ಸು ಅಷ್ಟೇ ಎಷ್ಟು ಡೀಸೆಂಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಇದ್ರ ವೆಯ್ಟ್ ಬಂದು ಅರೌಂಡು ನಿಮಗೆ seven grams four ninety milli ಆಗುತ್ತೆ. ಅಂದರೆ seven half seven and half ಗ್ರಾಮ್ಸಲ್ಲಿ ಸಿಗುವಂಥ ಕಲೆಕ್ಷನ್ಸು. ಸೊ ವೈಟ್ ಸ್ಟೋನು ಮತ್ತು ಒಂದು ಫುಲ್ ಪ್ಲೈನ್ ಆದರೆ ನೆಕ್ಸ್ಟು ಇನ್ನೊಂದು ಫುಲ್ಲು ಸ್ಟೋನ್ ವಿತ್ gold ಕೊಟ್ಟಿರೋಂಥ ಕಲೆಕ್ಷನ್ನು. ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಫ್ಲವರ್ ಥರನೇ ಬಂದು ಸ್ಟೋನ್ಸ್ ಕೊಟ್ಟಿದ್ದಾರೆ. ಸೊ ಇದ್ರ ವೆಯ್ಟ್ ಬಂದು ನಿಮಗೆ around seven grams five hundred milli ಅಂದರೆ ಸೆವೆನ್ ಆ್ಯಂಡ್ ಹಾಫ್ ಗ್ರಾಮ್ಸ್ ಬರೋ ಅಂಥದ್ದು ಬರುತ್ತೆ. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಅಷ್ಟೇ ತುಂಬ ಡೀಸೆಂಟ್ ಎಲಿಗೆಂಟ್ ಲುಕ್ಕು ಕೊಡುತ್ತೆ ಈ ಡಿಸೈನ್ ಅಂತೂ. ಸೊ ನೋಡ್ಬೋದು ಬಟರ್ಫ್ಲೈ ಡಿಸೈನ್ ಕೊಟ್ಟಿದ್ದಾರೆ. ಸೊ ಇದ್ರ ವೆಯ್ಟ್ ಬಂದು ನಿಮಗೆ around six and half grams ಬರುತ್ತೆ. ಸೊ ಒಂದಕ್ಕಿಂತ ಒಂದು ಡಿಸೈನ್ಸ್ ವೇರಿಯೇಷನ್ಸ್ ಇದೆ ಅಲ್ವಾ, ಸೊ ಹಾಗಾಗಿನೇ. ಸೊ ನೆಕ್ಸ್ಟ್ ನೋಡ್ತಿರೋಂಥದ್ದು ಇದು ಅಷ್ಟೇ ಫುಲ್ಲು ಹಾರ್ಟ್ ಕೊಟ್ಟಿದ್ದಾರೆ. ಸೊ gold ಪ್ಲೇಟೆಡಲ್ಲೂ ಇದೆ, ನೆಕ್ಸ್ಟು ಫುಲ್ ಪ್ಲೈನ್ ಗೋಲ್ಡಲ್ಲಿದೆ. ಅದರ ನೆಕ್ಸ್ಟು ನಿಮಗೆ ಸ್ಟೋನ್ಸ್ ಬಂದಿರೋಂಥ gold, ಅದರ ನೆಕ್ಸ್ಟು ಪ್ಲೈನ್ gold. ಸೊ ಆ ಥರ ಕೊಟ್ಟು ಮಾಡಿರೋಂಥ ಕಲೆಕ್ಷನ್ನು. ಇದ್ರ ವೆಯ್ಟು ಸೊ ತುಂಬ ನೋಡೋದಕ್ಕೆ ಎಷ್ಟು ಎಲಿಗೆಂಟ್ ಆಗಿದೆ. ಸೊ ಅದೇ ಥರನೇ ವೆಯ್ಟು ಅಷ್ಟೇ ನೈನ್ ಆ್ಯಂಡ್ ಹಾಫ್ ಗ್ರಾಮ್ಸ್ ಆಗುತ್ತೆ ಈ ಕಲೆಕ್ಷನ್ಸ್. ನೆಕ್ಸ್ಟ್ ನೋಡ್ತಾರಂಥ ಡಿಸೈನು ಇದು ತುಂಬ ಡೀಸೆಂಟ್ ಅಂತಲೇ ಹೇಳ್ಬೋದು. ಸೊ ವಿತ್ ಕರಿಮಣಿ ಬಂದಿರೋಂಥ ಬ್ರಾಸ್ಲೈಟ್ಸು. ಸೊ ನೋಡ್ಬೋದು ಸ್ಟಾರ್ ಥರ ವೈಟ್ ಸ್ಟೋನ್ ಇದೆ. ಸೊ ನೆಕ್ಸ್ಟ್ ಕರಿಮಣಿ ಲಿಂಕ್ ಕೊಟ್ಟು ಮತ್ತೆ ಸ್ಟಾರ್ ಆ ಥರ ತ್ರೀ ಸ್ಟಾರ್ಸ್ ಕೊಟ್ಟು ಸೊ ಕರಿಮಣಿ ಕೊಟ್ಟಿರೋಂಥ ಬ್ರಾಸ್ಲೈಟ್ಸು. ಮತ್ತು ಲಾಕ್ ಸಿಸ್ಟಮು ಅಷ್ಟೇ ಎಲ್ಲ ಬ್ರಾಸ್ಲೈಟ್ಗೂ ಯಾವ ಥರ ಇದೆ ಸೇಮ್ ಅದೇ ಥರನೇ ಇದಕ್ಕೂ ಇದೆ. ಸೊ ಇದ್ರ ವೆಯ್ಟ್ ಬಂದು ಅರೌಂಡ್ ನಿಮಗೆ four grams four thirty milli ಆಗುತ್ತೆ. ಸೊ ನೋಡ್ತಾ ನೋಡ್ಬೋದು ಯಾವೆಲ್ಲ ಕಲೆಕ್ಷನ್ಸು ಯಾವೆಲ್ಲ ಡಿಸೈನ್ಸ್ ಇದೆ ಅಂತ ಅಂದ್ಬಿಟ್ಟು ನಾನು ಇವತ್ತಿನ ವೀಡಿಯೋಸಲ್ಲಿ ಬ್ರಾಸ್ಲೆಟ್ಟು ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching. Thank you.